ಎಲ್ಲರಿಗೂ Priyatheju Forum ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ಹತ್ತನೇ ತರಗತಿ Kannada padagala arthagalu ನೋಡೋಣ ಬನ್ನಿ. ಇಲ್ಲಿ ಮೊದಲನೇ ಪದ ಕಂದಿದ. ಕಂದಿದ ಅಂದರೆ ಮಸುಕಾದ, ಮಸುಕಾದ ಅರ್ಥ ಬರುತ್ತೆ. ನೆಕ್ಸ್ಟು ಕಲುಷಿತ. ಕಲುಷಿತ ಅಂದರೆ ಮಲಿನ, ಮಲಿನ ಮೀನ್ಸ್ ಕೊಳಕು. ಮೂರನೇ ಪದ ಪಥ. ಪಥ ಅಂದರೆ ದಾರಿ ಎಂದು. ಬರಡು. ಬರಡು ಪದದ ಅರ್ಥ ಪೊಳ್ಳು, ಹಾಳು ಬಿದ್ದಿರುವ ಅಂದರೆ ಯೂಸ್ಲೆಸ್ ಅಂತ. ನೆಕ್ಸ್ಟು ವಸಂತ. ವಸಂತ ಅಂದರೆ ಸಮೃದ್ಧಿ. ಹಡಗು. ಹಡಗು ಪದದ ಅರ್ಥ ನಾವೆ. ನಂತರ ಅಣತೆ. ಅಣತೆ ಅಂದರೆ ದೀಪ. ಎವೆ. ಎವೆ ಅಂದರೆ ಕಣ್ಣರೆಪ್ಪೆ. ಹೊಕ್ಕಿ ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸುವುದು. ಕೆನ್ನ. ಕೆನ್ನ ಅಂದರೆ ಕೆಂಪು ಎಂದು ಅರ್ಥ. ಬ್ರಹ್ಮಾಂಡ. ಬ್ರಹ್ಮಾಂಡ ಅಂದರೆ ಜಗತ್ತು ಎಂದು ಅರ್ಥ. ಮನ್ವಂತರ. ಮನ್ವಂತರ ಎಂದರೆ ಪರಿವರ್ತನೆಯ ಕಾಲ. ಗಾವುದ. ಗಾವುದ ಪದದ ಅರ್ಥ ದೂರವನ್ನು ಅಳೆಯುವ ಒಂದು ಪ್ರಮಾಣ. ನಾಲ್ಕು ಹರದಾರಿ, ಹನ್ನೆರಡು ಮೈಲುಗಳ ಅಂತರ. ತಿಂಗಳೂರು ಅಂದರೆ ಚಂದ್ರಲೋಕ. ನರೆ. ನರೆ ಅಂದರೆ ಬಿಳಿ ಬಣ್ಣ. ಬೆಳ್ಳಿ. ಬೆಳ್ಳಿ ಪದದ ಅರ್ಥ ಶುಕ್ರ. ಮುಕ್ಕಿ ಗಬಗಬನೆ ತಿನ್ನುವುದು, ತಿಂದು ಮುಕ್ಕೋದು ಅಂತ ಅರ್ಥ ಬರುತ್ತೆ. ತಿಂಗಳ ಅಂದರೆ ಚಂದ್ರ. ಇಲ್ಲಿ ನೋಡಿ, ತಿಂಗಳೂರು ಚಂದ್ರಲೋಕ, ತಿಂಗಳ ಚಂದ್ರ. ನಂತರ ವನ್ನ. ವನ್ನ ಅಂದರೆ ಹಳದಿ. ಅಗಸಿ. ಅಗಸಿ ಅರ್ಥ ಹೆಬ್ಬಾಗಿಲು. ಕಾರಾಕೂನ ಪದದ ಅರ್ಥ ಗುಮಾಸ್ತ. ಕೊಳ್ಳಿ ಬೆಂಕಿ. ಘೋರ ಆಪತ್ತು. ಜತ್ತ ಜೊತೆ. ಟಾರ ನಾಶ. ಬಂಟ ವೀರ. Thanks for watching. Please support and subscribe. ಹೀಗೆ ನನ್ನ ವಿಡಿಯೋ ನೋಡಿ, ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. Thank you all.